ಸ್ನೇಹಿತರೆ ನಮಸ್ಕಾರ, ಮತ್ತೊಮ್ಮೆ ನನ್ನ ಚಾನಲ್ಗೆ ಪ್ರೀತಿಯ ಸ್ವಾಗತ. ಈ ಒಂದು ವಿಡಿಯೋದಲ್ಲಿ ಅ ಮತ್ತು ಆ ಅಕ್ಷರ ಪದಗಳನ್ನು ನೋಡೋಣ. ಆ ಅಕ್ಷರ ಕನ್ನಡ ವರ್ಣಮಾಲೆಯ ಮೊಟ್ಟ ಮೊದಲ ಸ್ವರಾಕ್ಷರ. ಅ ಅರಸ. ಆ ಕನ್ನಡ ವರ್ಣಮಾಲೆಯ ಎರಡನೆಯ ಸ್ವರಾಕ್ಷರ ಇದು. ಆ ಆಲ, ಅರಸ ಕಿಂಗ್, ಆಲ ಬ್ಯಾನಿಯನ್ ಟ್ರೀ. ಅ ಅಳು, ಕ್ರೈ. ಆ ಆತ, that person. ಅ ಅಂಕ, ಮಾರ್ಕ್ಸ್. ಆ ಆಹಾರ, ಫುಡ್. ಅ ಅಧಿಕ, ಅಧಿಕ, ಮೋರ್. ಆ ಆಗಸ, ಸ್ಕೈ. ಆ ಅಲ್ಲಿ, ದೇರ್. ಅಲ್ಲಿ, ದೇರ್. ಆ ಆಡಳಿತ, ಅಡ್ಮಿನಿಸ್ಟ್ರೇಷನ್. ಅ ಅಂಶ, ಅಂಶ. ಆ ಆರೋಗ್ಯ, ಹೆಲ್ತ್. ಆರೋಗ್ಯ, ಹೆಲ್ತ್. ಅ ಅವಳು, ಶಿ. ಆ ಆಸಕ್ತಿ, ಇಂಟ್ರೆಸ್ಟ್. ಅ ಅವಸರ, ಅವಸರ, ಅರ್ಜೆಂಟ್. ಆ ಆರಂಭ, ಆರಂಭ, ಸ್ಟಾರ್ಟ್, ಸ್ಟಾರ್ಟಿಂಗ್. ಅ ಅದು. ಆ ಆಲಸ್ಯ, ಲೇಜಿನೆಸ್. ಅದು ದಟ್, ಆಲಸ್ಯ, ಲೇಜಿನೆಸ್. ಅ ಅಂಗಿ, ಸ್ಕರ್ಟ್. ಅ ಅಂಗಿ, ಶರ್ಟ್. ಆ ಆದರೆ, because. ಅ ಅವಳು, ಶಿ, ಅವಳು. ಆ ಆಭರಣ, ಜ್ಯುವೆಲರಿ, ಜ್ಯುವೆಲರಿ.
ಅ ಅಮ್ಮ, ಮದರ್. ಆ ಆಗ, that time. ಅ ಅಂದರ, ಅಂದರ. ಆ ಆಟ, ಪ್ಲೇ. ಅ ಅಪ್ಪ, ಫಾದರ್. ಆ ಆನೆ, ಎಲಿಫ್ಯಾಂಟ್. ಅ ಅಕ್ಕ, ಸಿಸ್ಟರ್. ಆ ಆದಿ. ಅ ಅಣ್ಣ, ಬ್ರದರ್. ಅ ಅಣ್ಣ, ಬ್ರದರ್. ಅ ಆಶ್ರಯ, ಆ ಆಶ್ರಯ. ಅ ಅಗತ್ಯ, ಅಗತ್ಯ. ಆ ಆಡು, ಆಡು, ಗೋಟ್. ಅ ಅನುಮತಿ, ಪರ್ಮಿಷನ್. ಆ ಆಮದು, ಆಮದು. ಅ ಅನುಭವ, ಎಕ್ಸ್ಪೀರಿಯನ್ಸ್. ಆ ಆಶ್ಚರ್ಯ, ಆಶ್ಚರ್ಯ, ಸರ್ಪ್ರೈಸ್. ಅ ಅಕ್ಷರ, ಲೆಟರ್. ಅ ಅಕ್ಷರ, ಲೆಟರ್. ಆ ಆಕೆ, ಆ ಆಕೆ. ಅ ಅಮೃತ, ಅಮೃತ. ಆ ಆಳ, ಡೆಪ್ತ್. ಆ ಅನುಕೂಲ, ಅನುಕೂಲ. ಆ ಆಯಿತು, ಆ ಆಯಿತು. ಅ ಅಗ್ನಿ, ಅಗ್ನಿ, ಫೈರ್. ಆ ಆಮೆ, ಟಾರ್ಟಾಯ್ಸ್. ಆ ಆಮೆ, ಟಾರ್ಟಾಯ್ಸ್. ಅ ಅವಶ್ಯ, ಅ ಅವಶ್ಯ, ಅವಶ್ಯಕ. ಅ ಆಜ್ಞೆ, ಆಜ್ಞೆ ಮೀನ್ಸ್ ಆರ್ಡರ್. ಅ ಅಂಬಿಗ, ಸೈಲರ್. ಆ ಆರು, ನಂಬರ್ ನೇಮ್ 6.
ಅಡಿಕೆ, ಅ ಅಡಿಕೆ, ಆ ಆರ್ಯ, ಅ ಅಂಧ ಬ್ಲೈಂಡ್, ಆ ಆತಂಕ. ಆತಂಕ ಮೀನ್ಸ್ ಪ್ರೆಷರ್, ಸ್ಟ್ರೆಸ್, ಆತಂಕ. ಅ ಅಂಬರ ಸ್ಕೈ, ಆ ಆಗಸ ವಾಷರ್ಮ್ಯಾನ್. ಅ ಅಂಗ, ಆ ಆರೋಹ ಆರೋಹ, ಅ ಅಂಕಿ ಅಂಕಿತ, ಅ ಅಂಕಿತ, ಆ ಆದ್ದರಿಂದ ಆದ್ದರಿಂದ. ಒಮ್ಮೆ ಎಲ್ಲ ಅ ಮತ್ತು ಆ ಅಕ್ಷರ ಪದಗಳನ್ನು ರಿವೈಸ್ ಮಾಡ್ಕೊಳ್ತಾ ಬರೋಣ. ಅ ಅರಸ, ಆಲ, ಅಳು, ಆತ, ಅಂಕ, ಆಹಾರ, ಅಧಿಕ, ಆಗಸ, ಅಲ್ಲಿ ಆಡಳಿತ, ಅಂಶ ಆರೋಗ್ಯ, ಅವಳು ಆಸಕ್ತಿ, ಅವಸರ ಆರಂಭ, ಅದು ಆಲಸ್ಯ, ಅಂಗಿ ಆದರೆ, ಅವಳು ಆಭರಣ, ಅಮ್ಮ ಆಗ, ಅಂಧರ ಆಟ, ಅಪ್ಪ ಆನೆ, ಅಕ್ಕ ಆದಿ, ಅಣ್ಣ ಆಶ್ರಯ, ಅಗತ್ಯ ಆಡು, ಅನುಮತಿ ಆಮದು, ಅನುಭವ ಆಶ್ಚರ್ಯ, ಅಕ್ಷರ ಆಕೆ ಅಮೃತ ಆಳ, ಅನುಕೂಲ ಆಯಿತು, ಅಗ್ನಿ ಆಮೆ, ಅವಶ್ಯಕ ಆಜ್ಞೆ, ಅಂಬಿಗ ಅವಶ್ಯಕ ಆಜ್ಞೆ, ಅಂಬಿಗ ಆರು, ಅಡಿಕೆ ಆರ್ಯ, ಅಂಧ ಆತಂಕ, ಅಂಬರ ಆಗಸ, ಅಂಗ ಆರೋಹ, ಅಂಕಿತ ಆದ್ದರಿಂದ.
ಅಕ್ಷರ ಪದಗಳು ಹಾಗೆಯೇ ಈ ಅಕ್ಷರ ಪದಗಳನ್ನು ನೋಡೋಣ. ಮೊದಲಿಗೆ ಇ ಅಕ್ಷರ, ಕನ್ನಡ ವರ್ಣಮಾಲೆಯ ಮೂರನೆಯ ಸ್ವರಾಕ್ಷರ ಇ, ಈನ, ಈ ಈಗ. ಈ ಕನ್ನಡ ವರ್ಣಮಾಲೆಯ ನಾಲ್ಕನೇ ಸ್ವರಾಕ್ಷರ. ಇ ಇಲಿ, ಈ ಈಗಲೇ ಈಗಲೇ, ಇ ಇನಿಯ, ಈ ಈ ಕ್ಷಣ. ನೋಡಿ ಉಚ್ಚಾರಣೆ ನೋಡಿ, ಈ ಅಷ್ಟೇನದು ಶಾರ್ಟ್ ಸೌಂಡ್. ಇ ಇಕ್ಕಲ, ಈ ಈಗಲೂ. ನೋಡಿ ಶಾರ್ಟ್ ಸೌಂಡ್ ಈ, ಲಾಂಗ್ ಸೌಂಡ್ ಈ. ಇ ಇವರ, ಈ ಈಗೀಗ.
ಇ ಇತರ, ಈ ಈಚೆಗೆ, ಇ ಇಕ್ಕಟ್ಟು, ಈ ಈಜಾಟ. ನೋಡಿ, ಈ ಇಕ್ಕಟ್ಟು, ಈ ಈಜಾಟ. ನೆಕ್ಸ್ಟು ಇ ಇಕ್ಷು, ಈ ಈಜುಗಾರ, ಇ ಇಂಗಾಲ, ಈ ಈಜುಡುಗೆ, ಈಜುಡುಗೆ. ನೆಕ್ಸ್ಟು ಇ ಇಂಗಿತ, ಈ ಈಡೇರಲಿ, ಈಡೇರಲಿ, ಇ ಇಂಗಿಸು, ಈ ಈತ, ಇ ಇಂಚರ, ಈ ಈರ, ಇ ಇಚ್ಛೆ, ಈ ಈಶಾನ್ಯ. ನೋಡಿ, ಈ ಇಚ್ಛೆ, ಈ ಈಶಾನ್ಯ. ನೆಕ್ಸ್ಟು ಇ ಇಚ್ಛಾಶಕ್ತಿ, ಈ ಈಶ್ವರ. ಈ ಇಚ್ಛಾಶಕ್ತಿ, ಈ ಈಶ್ವರ. ನೆಕ್ಸ್ಟ್ ನೋಡಿ, ಇ ಇವಳು, ಈ ಈವರೆಗೆ, ಈ ಇವಳು, ಈ ಈವರೆಗೆ, ಇ ಇವರು, ಈ ಇವತ್ತು. Next short E, short sound E. ಈ ಇಟ್ಟಿಗೆ, ಈ ಈಸು, ಇ ಇಟ್ಟುಕೋ, ಕೀಪ್ it up ಇಂಗ್ಲೀಷಲ್ಲಿ ಇಟ್ಟುಕೋ. Next E Egypt, Egypt country name. E idli. ಈ ಈತನ, this person. E ಇತರರಿಗೆ, ಇತರರಿಗೆ means other people. Next ಈ ಲಾಂಗ್ ಸೌಂಡ್. ಈಗಷ್ಟೇ, ಜಸ್ಟ್ now, ಈಗಷ್ಟೇ. ಇ ಇಡು, ಕೀಪ್ it down. ಈ ಈತನ, this person. ಈ ಇಡಿಯಾಗಿ, ಇಡಿಯಾಗಿ ಮೀನ್ಸ್ ಟೋಟಲ್ ಆಗಿ. ಈ ಕೂಡಲೇ, ರೈಟ್ now. ಈ ಕೂಡಲೇ. ನೋಡಿದ್ವಲ್ಲ, ಇ ಮತ್ತು ಈ ಅಕ್ಷರ ಪದಗಳು ಮತ್ತೊಮ್ಮೆ ರಿಪೀಟ್ ಮಾಡೋಣ. ಇ ಇನ, ಈ ಈಗ, ಇ ಇಲಿ ಈಗಲೇ, ಇನಿಯ ಈ ಕ್ಷಣ, ಇಕ್ಕಲ ಈಗಲೂ, ಇವರ ಈಗೀಗ, ಇತರ ಈಚೆಗೆ, ಇಕ್ಕಟ್ಟು ಈಜಾಟ, ಇಕ್ಷು ಈಜುಗಾರ, ಇಂಗಾಲ ಈಜುಡುಗೆ, ಇಂಗಿತ ಈಡೇರಲಿ, ಇಂಗಿಸು ಈತ, ಇಂಚರ ಈರ, ಇಚ್ಛೆ ಈಶಾನ್ಯ, ಇಚ್ಛಾಶಕ್ತಿ ಈಶ್ವರ, ಇವಳು ಈವರೆಗೆ, ಇವರು ಈವತ್ತು, ಇಟ್ಟಿಗೆ ಈಸು, ಇಟ್ಟುಕೋ ಈಜಿಪ್ಟ್, ಇಡ್ಲಿ ಈತ.